ಅಳಿಯನ ಅರಮನೆಗಿಂತ ಮಗನ ಗುಡಿಸಲು ಲೇಸು. ಇದೊಂದು ಅಸಮಾನತೆಯನ್ನು ತೋರುವ ಗಾದೆ ಮಾತಾಗಿರುತ್ತದೆ. ಉನ್ನತಿಯನ್ನು ಅವಉನ್ನತಿಯನ್ನು ತೋರಿಸುತ್ತದೆ. ಇಲ್ಲಿ ಪೂರ್ವ ಪದದ ಅರ್ಥವು ಉತ್ತರ ಪದದ ಅರ್ಥಕ್ಕಿಂತ ಭಿನ್ನವಾಗಿರುತ್ತದೆ. ಅರ್ಥದಲ್ಲಿ ವ್ಯತ್ಯಾಸವಾಗಿ ಅಸಮಾನತೆ ಬಂದಿದೆ. ಅಳಿಯ ಎಂದಿಗೂ ಮಗನಾಗಲಾರ. ಮಗನ ಸ್ಥಾನ ಎಂದೂ ಅಲಂಕರಿಸಲಾರ. ಅಳಿಯ ಅಳಿಯನೇ. ಎಷ್ಟು ಕೊಟ್ಟರೂ ತೃಪ್ತಿ ಹೊಂದಲಾರ. ಇನ್ನೂ ಬೇಕೆಂಬ ಆಸೆ ಅವನನ್ನು ಬಿಡದು. ಅಳಿಯ ಸ್ಥಿತಿವಂತನಾಗಿದ್ದಾನೆ, ಸಾಕಷ್ಟು ಆದಾಯವಿದೆ, ಅರಮನೆಯಂಥ ದೊಡ್ಡ ಮನೆಯಿದೆ. ಮಗನಕ್ಕಿಂತ ಸೊಸೆಗಿಂತ ಅಳಿಯ ಹಾಗೂ ಮಗಳು ತನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಇರತೊಡಗಿದರೆ ತೊಂದರೆ ತಪ್ಪದು. ಮೊದಲಿಕೆ ತಪ್ಪದು. ಸುಖ ನೆಮ್ಮದಿಗಿಂತ ಅಶಾಂತಿ ದುಃಖಗಳೇ ಬರುತ್ತವೆ. ಆದರೆ ಮಗನ ವಿಚಾರ ಹಾಗಿರುವುದಿಲ್ಲ. ಎಷ್ಟಾದರೂ ತಾಯಿ ಹೆತ್ತ ಕರಳು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಮನದಲ್ಲಿ ಪ್ರೀತಿ ಪ್ರೇಮ ಅಡಗಿರುತ್ತದೆ. ತಿನ್ನಲು ಕೊರತೆಯಿದ್ದರೂ, ವಾಸಿಸಲು ಸ್ಥಳದ ಅಭಾವವಿದ್ದರೂ ನೆಮ್ಮದಿ, ಶಾಂತಿ, ಸುಖ ದೊರೆಯುತ್ತದೆ. ಸ್ವಾತಂತ್ರ್ಯ ಇರುತ್ತದೆ. ಇರುವ ಏನಾದರೊಂದು ಮಾತನಾಡುವುದು ಹಕ್ಕಿರುತ್ತದೆ. ಹೀಗಾಗಿ ತನ್ನದೆಂಬುದು ಮೇಲು, ಪರಾವಲಂಬಿ ಆಗದಿರು, ನಿನ್ನನ್ನು ನೀನು ನೆಚ್ಚಿ ಇರು ಎಂದು ಈ ಗಾದೆ ಸಾರುತ್ತದೆ. ಅಳಿಯನ.